ಎಸ್, ಇನ್ನು ನಿಮ್ಮ ಅಭಿಮಾನಿಗಳು ಇರ್ತಾರೆ ಸರ್. ಸೊ jolly jolly ಥರನೇ ಬೇರೆ ಬೇರೆ ಕ್ಯಾರೆಕ್ಟರ್ಗಳು, ಅದೇ ಥರ ಕ್ಯಾರೆಕ್ಟರ್ನಲ್ಲಿ ಇನ್ನೂ ಕೂಡ ಜಾಕ್ ಅವರು ಮಿಂಚಬೇಕು, ಸೊ ಅವರನ್ನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ನೋಡಬೇಕು ಅನ್ನೋ ಒಂದು ಕ್ಯಾಟಗಿರಿ ಅಭಿಮಾನಿಗಳು ಕೂಡ ಇರ್ತಾರೆ. ಅಂಡ್ ನಿಮ್ಮನ್ನ ಒಬ್ಬ ಒಳ್ಳೆ ಫೇಮಸ್ ಕಾಮಿಡಿಯನ್ ಆಗಿ ನೋಡಬೇಕು ನಮ್ಮ kannada ಇಂಡಸ್ಟ್ರಿಯಲ್ಲಿ ಅಂತ ಅನ್ಕೊಂಡಿರೋರು ಕೂಡ ಸಾಕಷ್ಟು ಜನ ಇರ್ತಾರೆ. ಸೊ ಇಂತಹ ಕ್ಯಾರೆಕ್ಟರ್ಗಳು ನಿಮಗೆ ಸಿಗಲಿ ಅಂತ ನಾವು ಕೂಡ ಹಾರೈಸ್ತೀವಿ. ನೀವೇನು ಹೇಳ್ತೀರಾ?
ಮೇಡಮ್, ಈ jolly jolly ಅಂತ ಒಂದು ಕ್ಯಾರೆಕ್ಟ್ರು ಯಾವ ಮಟ್ಟಕ್ಕೆ ರೀಚ್ ಆಗಿದೆ ಅಂದರೆ ನಿಮಗೆ ಗೊತ್ತು.
ಹೌದು.
ಆ ಮಟ್ಟಕ್ಕೆ ರೀಚ್ ಮಾಡಿರೋಂಥ ಜನ ನಮ್ಮ ಕರ್ನಾಟಕ ಜನರು. ಅಂಥ ಜನರು ನನ್ನ ಇಷ್ಟಪಟ್ಟಿದ್ದಾರೆ ಅಂದರೆ ಇವಾಗ ಇದಕ್ಕೆ ಮೇಲೆ ಯಾವ ಥರ ಒಂದು ಕಾಮಿಡಿ ಕ್ಯಾರೆಕ್ಟರ್ ಇದ್ದರೂ ನಾನು ಖಂಡಿತವಾಗಿ ಮಾಡ್ತೀನಿ.
ಹ್ಮ್
ಅದನ್ನೇ ಲೈಕ್ ಮಾಡಿ ನಾನು ಅದನ್ನೇ ಲೈಕ್ ಮಾಡ್ತಾ ಇರೋದು ಈ ಥರ ಒಂದು ಕ್ಯಾರೆಕ್ಟರ್ಗಳು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ತುಂಬ ಅಂದರೆ ತುಂಬ ವೈರಲ್ ಆಗಿ ನನ್ನ ನೋಡೋ ಜಾಗದಲ್ಲೆಲ್ಲ ತಪ್ಕೊತಾರೆ.
ಹ್ಮ್ ಹ್ಮ್ ಹ್ಮ್
ಈ ಚಿಕ್ಕ ಚಿಕ್ಕ ಮಕ್ಕಳು ಗಾಡಿಯಲ್ಲಿ ಹೋಗೋವಾಗ jolly jolly ಅಂತಾರೆ, ಕಾರಲ್ಲಿ ಹೋಗೋವಾಗ jolly jolly, ರೋಡಲ್ಲಿ ಹೋಗೋವಾಗ jolly, ಬಸ್ಸಲ್ಲಿ ಒಂದು jolly, ಎಲ್ಲನೂ ಯಾರು ನೋಡಿದ್ರು ನನ್ನ jolly jolly jolly, ನನ್ನ ಹೆಸರೇ ಮರ್ತ್ಬಿಟ್ಟವ್ರೆ, ಎಲ್ಲ jolly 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 ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಮೇಡಮ್, ನಾನು ತುಂಬ ಕಷ್ಟದಲ್ಲಿ ಬಾಳ್ದವನು.
ಹ್ಮ್ ಹ್ಮ್
ನಾವು ಮನೇಲಿ ಕೂತ್ಕೊಂಡು ಊಟ ಮಾಡೋಕ್ಕೆ ಇಲ್ಲಿ ಜಾಗ ಇಲ್ಲ, ತಗುಳು ಮನೆ, ಓಡಾಡೋಕ್ಕೆ ಜಾಗ ಇಲ್ಲ, ಒಳ್ಳೆ ಬಟ್ಟೆ ಇಲ್ಲ.
ಹ್ಮ್ ಹ್ಮ್
ನಾವು ಹೆಂಗೆಲ್ಲ ಕಷ್ಟಪಟ್ಟಿದ್ದೀವಿ ಅಂದರೆ ಅದನ್ನು ಹೇಳ್ಕೊಂಡ್ರೆ ನಾನೇನೋ ಬಿಲ್ಡಪ್ ಮಾಡ್ದಂಗೆ ಆಗುತ್ತೆ.
ಹ್ಮ್ ಹ್ಮ್
ಆದರೆ ಅಷ್ಟು ನಿಜ, ಅಷ್ಟು ಕಷ್ಟ, ಊಟ ಇಲ್ಲ.
ಹ್ಮ್
ನಮ್ಮ ತಂದೆ ತಾಯಿ ಕಾಂಕ್ರೀಟ್ ಗಾರೆ ಕೆಲಸ ಮಾಡಿಬಿಟ್ಟು ಅದು ಅವ್ರು ಬರೋವರೆಗೂ ಕಾಯ್ಕೊಂಡಿದ್ದು ಆ ಊಟ ತಿನ್ನಬೇಕು.
ಹ್ಮ್
ಅವತ್ತು ದುಡ್ದಿದ್ದ ದುಡ್ಡಲ್ಲೇ ನಾವು ಊಟ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಮನೆ ಇಲ್ಲ, ಒಳ್ಳೆ ಮನೆ ಇಲ್ಲ. ಮಳೆ ಬಂದರೆ ಅಲ್ಲಲ್ಲಿ ತಪ್ಪಲೆಯಲ್ಲಿ ನೀರು ಸುರಿತಾನೆ ಇರುತ್ತೆ.
ಹ್ಮ್
ಹಾಗೆಲ್ಲ ಕಷ್ಟಪಟ್ಟಿದ್ದೀವಿ.
ಹ್ಮ್
ಅಷ್ಟೆಲ್ಲ ಕಷ್ಟಪಟ್ಟು ಇವಾಗ ನಮ್ಮ ಕರ್ನಾಟಕ ಜನತೆ ಇಷ್ಟು ದೊಡ್ಡ ಜಾಗ ಕೊಟ್ಟಿದ್ದಾರೆ ಅಂದರೆ ಅವ್ರಿಗೋಸ್ಕರ ನಾನು ಯಾವ ಕ್ಯಾರೆಕ್ಟರ್ ಅಂದರೆ ಕಾಮಿಡಿ ಕ್ಯಾರೆಕ್ಟರ್ಗಳು, ಎಂಥ ಕಾಮಿಡಿ ಕ್ಯಾರೆಕ್ಟರ್ ಕೊಟ್ಟರೆ ಕೂಡ ನಾನು ಮಾಡೋಕ್ಕೆ ಸಿದ್ಧವಾಗಿದ್ದೀನಿ ಮೇಡಮ್.
ಹ್ಮ್
ನಮ್ಮ ಜನರು ಅದೇ ನಾನು ಹೇಳೋದು, ನಮ್ಮ ಜನರಿಗೆ ಇವತ್ತು ಇಲ್ಲ, ನಾನು ಸಾಯೋವರೆಗೂ ಅವ್ರು ಚಿರಋಣಿಯಾಗಿರ್ತೀನಿ ಮೇಡಮ್.
ಅಂಡ್ ನನಗೆ ಈಗ ಏನು ಅನಿಸ್ತಾ ಇರೋದಂದ್ರೆ ಸರ್, ನಿಮ್ಮನ್ನ ಡೈರೆಕ್ಟಾಗಿ ನೋಡಿದಾದ್ಮೇಲೆ ನಿಮಗೆ ಯಾಕೋ ಖಡಕ್ ವಿಲನ್ ರೋಲೂ ಸೂಟ್ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಪರ್ಸ್ನಲಿ. ಸೊ ಆ ಥರ ಕ್ಯಾರೆಕ್ಟರ್ ಬಂದರೂ ಮಾಡ್ತಾರಾ ಅಂತ.
ಮೇಡಮ್, ಅದೇ ಇನ್ನೊಂದು ವಿಷಯ, ಈ ಭೀಮಾ ಪಿಕ್ಚರಲ್ಲಿ ನನ್ನ ಮೈನ್ ಕ್ಯಾರೆಕ್ಟ್ರೇ ವಿಲನ್ ಕ್ಯಾರೆಕ್ಟ್ರೇ ಮೇಡಮ್.
ಹ್ಮ್ ಹ್ಮ್ ಹೌದು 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 ಹೌದು.
ಅದು ಜನರು ಮರ್ತುಬಿಟ್ರು, ನನ್ನ ಕಾಮಿಡಿಯನ್ನೇ ನೋಡಿಬಿಟ್ರು. ಆ ಪಿಕ್ಚರ್ ನೋಡಿ ನಾನು ಬಾಮ ಇದನ್ಗೋಸ್ಕರ ಒಂದು ಮರ್ಡ್ರ್ ಮಾಡಿಸ್ತೀನಿ.
ಹ್ಮ್ ಹ್ಮ್
ಲಾಸ್ಟಲ್ಲಿ ವಿಜಯ್ ಸರ್ನ ನಾನೇ ಮರ್ಡ್ರ್ ಮಾಡೋಕ್ಕೆ ಹೇಳೋದು.
ಹ್ಮ್
ಅವರು ಮಂಜು ಕೇಳುವಾಗ ಹೊಡೀರಿ ನಾನು ಇದನ್ನು ಹೊಡಿಯೋ ಸುದ್ದಿ ಇದು, ಕಾಕ್ರೋಜು ಮಂಜು ಇಬ್ಬರು ಕೇಳ್ತಾರೆ ಹೊಡಿತೀವಂತ, ಹೊಡಿ ನಾನು ಇದ್ದೀನಿ ಅಂತ ಹೇಳೋದೆ ನಾನು.
ಹ್ಮ್ ಹ್ಮ್
ಅಷ್ಟು ದೊಡ್ಡ ವಿಲನ್ ಕ್ಯಾರೆಕ್ಟರ್ ಆ ಪಿಕ್ಚರಲ್ಲಿ ಇದ್ರೆ ಕೂಡ ಯಾರು ನನ್ನ ವಿಲನೇ ನೋಡೋದಿಲ್ಲ ಆ ಪಿಕ್ಚರಲ್ಲಿ, ಕಾಮಿಡಿಯನ್ನೇ ನೋಡ್ತಾರೆ.
ಹ್ಮ್ ಹೌದು ಹೌದು.
ಅದು ನಮ್ಮನ್ನು ನೋಡೋವಾಗೆಲ್ಲ ನೆಗೀತಾರೆ. ಫಸ್ಟ್ ದಿನ ಥಿಯೇಟ್ರಲ್ಲಿ ನೋಡೋವಾಗ ನಮಗೆ ಹೊಡೆದಂಥ ಸಿಳ್ಳೆಗಳು, ಚಪ್ಪಾಳೆಗಳು, ಆ ಸೌಂಡ್ಗಳು ನಾನು ಲೈಫಲ್ಲಿ ಯಾವತ್ತೂ ನೋಡಿಲ್ಲ. ಆ ಥರ ಒಂದು ಖುಷಿ. ಅಯ್ಯೋ, ನಿಂತ್ಕೊಂಡ್ರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ನಮಗೆ ಇಷ್ಟು ಜನ ಹಿಂಗೆ ಏನು ಒಂದು ಥಿಯೇಟ್ರ್ ಹತ್ರ ಪರವಾಗಿಲ್ಲ, ಪ್ರತಿಯೊಂದು ಮಾಲ್ಗಳಲ್ಲಿ ಎಲ್ಲ ಥಿಯೇಟ್ರಲ್ಲೂ ನಮ್ಮನ್ನ ತೋರಿಸಿದ್ರೆ ಸಾಕು, ಅಷ್ಟೊಂದು ಸಿಳ್ಳೆಗಳು, ಅಷ್ಟೊಂದು ಚಪ್ಪಾಳೆಗಳು. ಅದನ್ನು ಲೈಫ್ ಟೈಮಲ್ಲಿ ಮರೆಯೋಕ್ಕಾಗಲ್ಲ ಮೇಡಮ್. ಭೀಮಾ ಪಿಕ್ಚರ್ ಅಂತೂ ವಿಜಯ್ ಸರ್ಗೆ ನಾನು ಕಾಲಲ್ಲಿ ಬಿದ್ದರೆ ಕೂಡ ಅದು ಕಡಿಮೆನೇ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.